Hi friends, welcome back to my channel. ನಾನು ಸ್ವಲ್ಪ ಡಿಫ್ರೆಂಟಾಗಿ biggboss ವೀಡಿಯೋಸ್ನ ಬಿಟ್ಬಿಟ್ಟು, ಅಂದರೆ biggboss ಕಂಟೆಸ್ಟೆಂಟ್ಗಳ ಬಗ್ಗೆ ಬಿಟ್ಬಿಟ್ಟು ಒಂದು ಸ್ಪೆಷಲ್ ವೀಡಿಯೋನ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅನ್ನೋದಕ್ಕಿಂತ ಮಾಮೂಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ, ಆ್ಯಕ್ಚುಲಿ ಗುರುವಾರದ ಪೂಜೆ ಎಲ್ಲ ಕೂಡ ಮುಗಿಸಿ ಸಂಜೆ ಆ್ಯಕ್ಚುಲಿ ಪೂಜೆ ಮಾಡಿದ್ದು. ಅದಾದಮೇಲೆ ಮನೆಗೆ ತರಕಾರಿ ಗಿರ್ಕಾರಿ ಎಲ್ಲ ತಂದಿದ್ದೆ, ಅದನ್ನೆಲ್ಲನೂ ಕೂಡ ನೀಟಾಗಿ ಎತ್ತಿಡಬೇಕಾಗಿತ್ತು. ಸಾಂಬಾರು ಸೊಪ್ಪು, ನಾಟಿ ಸಾಂಬಾರು ಎಲ್ಲ ತಂದಿದ್ದೆ. ನೋಡಿ, ಇಷ್ಟಿಷ್ಟು ಸಣ್ಣ ಸಣ್ಣ ಕಂತೆಗೇ ಹತ್ತತ್ತು ರೂಪಾಯಿ ಹೇಳ್ತಾರೆ ನಾಟಿ ಸಾಂಬಾರ ತೊಗೋಬೇಕು ಅಂತಂದರೆ ಹತ್ತು ರೂಪಾಯಿ. ಏನು ಕಾಯಿ ಬಂದು ಸಣ್ಣ ಕಂತೆಯಲ್ಲಿ ಏನು ಜಾಸ್ತಿ ಸೊಪ್ಪೇ ಇರೋದಿಲ್ಲ, ಅಷ್ಟು ಹೇಳ್ತಾರೆ ರೈಟ್ ಅಂತೂ ಈಗಂತೂ. ಹಾಗೆ ಕಾಳು ಸು ಸುಲಿದಿರೋಂಥ ಕಾಳು ಸ್ವಲ್ಪ ಇತ್ತು ಅಂತ ಹೇಳ್ಬಿಟ್ಟು ಕೊಟ್ಟರು ಒಂದು ಹತ್ತು ರೂಪಾಯಿಗೆ ತಡ್ನಿ ಕಾಳು ಸುಲಿದಿರೋಂಥ ತೊಗೊಬಂದೆ. ಹಾಗೆ ತೊಂಡೆಕಾಯಿ ಮತ್ತು ಗೆಡ್ಡೆಕೋಸು, ಸ್ವಲ್ಪ ನುಗ್ಗೆಕಾಯಿ ಕೊಟ್ಟರು ಅಂತ ನುಗ್ಗೆಕಾಯಿ ತೊಗೊಂಬಂದೆ. ಹಾಗೆ ಬೀನ್ಸು ಎಲ್ಲನೂ ಕೂಡ ತರಕಾರಿ ತಂದಿದ್ದೆ. ಹಾಗೆ ತೆಂಗಿನಕಾಯಿ ರೇಟಂತೂ ಗಗನಕ್ಕೂ ಏರಿದೆ. ತೆಂಗಿನಕಾಯಿ ಕೊಳ್ಳೋದೇ ಕಷ್ಟ ಅಂತ ಅನಿಸುತ್ತೆ. ಐವತ್ತು ರೂಪಾಯಿ ಒಂದು ಕಾಯಿ, ಅಷ್ಟಕ್ಕೇ ಒಂದೊಂದು ಒಂದು ಕಾಯಿಗೆ ಐವತ್ತು ರೂಪಾಯಿ ತೊಗೊತಾರೆ. ಹಾಗೆ ಸ್ವಲ್ಪ ಸ್ವೀಟ್ ಪೊಟ್ಯಾಟೊನು ಕೂಡ ತೊಗೊಂಬಂದೆ. ಸೊ ಇಷ್ಟು ತರಕಾರಿಗಳನ್ನ ತಂದೆ. ಸಾಂಬಾರು ಮಾಡಬೇಕು, ಜೊತೆಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಕಿದ್ದೆ ಮೇಲ್ಗಡೆ, ಅದನ್ನೆಲ್ಲ ಒಣಾಕೋಣ ಅಂತ ಅಂದ್ಕೊಂಡು ಮೇಲ್ಗಡೆ ಹೋಗಬೇಕಾಗಿತ್ತು. ಜೊತೆಗೆ ಮಕ್ಕಳದಂತೂ ಸ್ಕೂಲ್ ಸ್ಟಾರ್ಟ್ ಆಗ್ತದೆ, ಆದರೆ ನಮಗೊಂದು ಚಿಂತೆ ಏನಪ್ಪ ಅಂತಂದರೆ ಸ್ಕೂಲ್ದು ಬುಕ್ಸ್ನೆಲ್ಲನೂ ಕೂಡ ರ್ಯಾಪರ್ ಹಾಕಬೇಕು. ಸೊ ಬುಕ್ಸ್ ಎಲ್ಲ ಇಸ್ಕೊಂಬಂದಿದ್ದೀವಿ, ಬಟ್ ರ್ಯಾಪರ್ ಅಂತೂ ಹಾಕಿಲ್ಲ, ಇನ್ನೂ ಹಾಕೋದ್ರಲ್ಲೇ ಇದ್ದೀನಿ. ಸೊ ಹಳ್ಸಿನಣ್ಣು ತಂದಿದ್ರು, ಹಳ್ಸಿನಣ್ಣು ಕೂಡ ಕುಯ್ಯೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಮೇಲ್ಗಡೆ ಸ್ವಲ್ಪ ಕೆಲಸಗಳಿತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ಬರೋಣ. ಆಲ್ರೆಡಿ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು ಆಲ್ರೆಡಿ. ಸೊ ಫಸ್ಟು ಬಟ್ಟೆ ಎಲ್ಲನೂ ಕೂಡ ತೊಳೆದ್ಬಿಟ್ಟು ನೀರಿಳಿಲಿ ಅಂತ ಹೇಳ್ಬಿಟ್ಟು ಹಿಂಡ್ಬಿಟ್ಟು ಇಟ್ಟಿದ್ದೆ. ಸೊ ಅದನ್ನೆಲ್ಲ ಒಣಾಕ್ಬಿಟ್ಟು ಬರೋಣ ಒಂದು ಟೈಮು ಅಂತ ಬಿಟ್ಟು ಹೋಗ್ತಾ ಇದ್ದೀನಿ ಮೇಲ್ಗಡೆ. ಸ್ವಲ್ಪ ಗಿಡಗಳನ್ನೆಲ್ಲ ತೋರ್ಸೋಣ ನಿಮಗೂ ಅಂತ ಹೇಳ್ಬಿಟ್ಟು ಸುಮಾರು ದಿನ ಆಯಿತು ಕಮೆಂಟ್ ಮಾಡಿದ್ರಿ, ನೀವು ಮಲ್ಲಿಗೆ ಗಿಡಗಳನ್ನೇ ತೋರಿಸ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಮಲ್ಲಿಗೆ ಗಿಡಗಳು ಈಗ ಸದ್ಯಕ್ಕೆ ಹೂ ಬಿಡ್ತಾ ಇಲ್ಲ. ನಾನು ಇದೆಲ್ಲ ಕಟ್ ಮಾಡಿದ್ರೆ ಕಟ್ ಮಾಡಿದ್ಮೇಲೆ ಮತ್ತೆ ಚಿಗುರು ಬಿಡುತ್ತೆ. ಇಷ್ಟು ದಿನ ಹೂವು ಬಿಡ್ತು ಅಂದರೆ ನಾವು ಕಟ್ ಮಾಡಿರ್ತೀವಲ್ವ, ಕಟ್ ಮಾಡಿದ ಮೇಲೆ ಚಿಗುರು ಬರೋ ಅಂಥದ್ದು, ಅದರಲ್ಲಿ ಹೂ ಬರುತ್ತೆ. ಸೊ ಈಗ ನಾನು ಕಟ್ ಮಾಡಬೇಕು, ಕಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ. ನವೋದಯ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ವಲ್ಪ ಅದು ಇದು ಎಲ್ಲ ಮಾಡ್ಸೋದಿರುತ್ತಲ್ವ, ಅದನ್ನೆಲ್ಲ ಮಾಡ್ಸೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಸೊ ಹಾಗಾಗಿ ನಾನು ಆ ಗಿಡಗಳಿಗೆ ಇಂಟ್ರೆಸ್ಟ್ ಕೊಡೋಕೆ ಆಗ್ತಿಲ್ಲ. ಸದ್ಯದಲ್ಲಿ ಇಂಟ್ರೆಸ್ಟ್ ಕೊಟ್ಟು ಅದೆಲ್ಲ ಕಟ್ ಮಾಡಿ ಗೊಬ್ಬರ ಔಷಧಿ ಎಲ್ಲ ಹೊಡಿಬೇಕು. ಆವಾಗ ಮತ್ತೆ ಚಿಗುರು ಬಂದು ಹೂ ಬರುತ್ತೆ. ಇಷ್ಟು ದಿವಸ ಹೂವು ಚೆನ್ನಾಗೇ ಕೊಡ್ತು, ಹೂವೆಲ್ಲನೂ ಕೂಡ ಚೆನ್ನಾಗಿ ಬಿಟ್ಟಿತ್ತು. ಈಗ ಒಂದು ವಾರದಿಂದ ಅಷ್ಟೇ ಹೂವೆಲ್ಲ ಬಿಡ್ತಾಯಿಲ್ಲ. ಈಗೆಲ್ಲ ಕಟ್ ಮಾಡಿದ್ರೆ ಮತ್ತೆ ಹೂವು ಬರುತ್ತೆ, ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಅಂತಲೇ ಹೇಳ್ಬೋದು. ಈಗ ಬಟ್ಟೆ ಎಲ್ಲನೂ ಕೂಡ ತೊಳೆದು ಏನು ಹಿಂಡಿ ಸೋರಕ್ಕೆ ಅಂತ ಬಿಟ್ಟಿದ್ದೆ, ಈಗ ತೆಗೆದ್ಬಿಟ್ಟು ಒಣಗಾಕಣ ಅಂತ ಬಂದೆ ಮೇಲ್ಗಡೆ. ನೋಡಿ, ಇದು ಎಷ್ಟು ವರ್ಷದಿಂದ ಇದೆ ಅಂದರೆ ಮಾವಿನ ಗಿಡ, ಇದರಲ್ಲಿ ವರ್ಷ ವರ್ಷವೂ ಕಾಯಿ ಬಿಡುತ್ತೆ. ಅದಕ್ಕೆ ಗೊಬ್ಬರ ಹಾಕಲ್ಲ, ಏನು ಒಂದು ಏನೂ ಹಾಕೋದಿಲ್ಲ, ಔಷಧಿ ಹೊಡೆದು ಏನೂ ಮಾಡೋದಿಲ್ಲ, ನೀರು ಸುತ ಹಾಕೋದಿಲ್ಲ ಅವರು. ಬಟ್ ಆದರೂ ಕೂಡ ವರ್ಷ ವರ್ಷಕ್ಕೆ ಕರೆಕ್ಟಾಗಿ ಮ್ಯಾಂಗೋ ಸೀಸನ್ಗೆ ಮ್ಯಾಂಗೋ ಬಿಡ್ತಾ ಇರುತ್ತೆ ಅದು. ಬಟ್ ಕೀಳೋರು ಯಾರು ಇರಲ್ಲ, ನಮ್ಮ ಹಕ್ಕಿಗಳು ಎಲ್ಲ ತಿಂದ್ಕೊಂಡು ಹೋಗ್ತವೆ. ಸೊ ಹಾಗೆ ನಾವೇನಾದರೂ ಒಂದು ಟ್ರಾವೆಲ್ ಮಾಡ್ತಾ ಇದ್ದಾಗ ಈ ಒಂದು ಮಾವಿನ ವಾಟೆ ಇರ್ಬೋದು, ಆ ಥರದ್ದು ಬೀಜಗಳೇನಾದ್ರು ಇದ್ದರೆ ನಿಜವಾಗ್ಲೂ ಹಾಕಿದ್ರೆ ಅದೇ ಉಟ್ಕೊಳುತ್ತೆ, ಪ್ರಾಣಿ ಪಕ್ಷಿಗಳಿಗೆ ತಿನ್ನೋದಕ್ಕೆ ಆಗತ್ತೆ ಅಂತ ಇದರಿಂದ ಗೊತ್ತಾಯಿತು ನನಗಂತೂ. ಇನ್ನು ನಮ್ಮ ಗಿಡಗಳು ನೋಡಿ ಹೆಂಗಾಗಿದೆ ಅಂತ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಗಿಡಗಳು ಹೆಂಗಾಗ್ತವೆ ಅಂದರೆ ಸ್ವಲ್ಪ ಅರಿಶಿಣಗಾಗ್ತದೆ, ನೀರು ಜಾಸ್ತಿ ಆಗ್ಬಿಡುತ್ತಲ್ವ ಹೆವಿ ಮಳೆ ಬರ್ತಾ ಇದ್ದಾಗ, ಸೊ ಈ ರೀತಿ ಆಗುತ್ತೆ. ಇನ್ನು ನಾನು ಯಾಕೆ ಬಟ್ಟೆ ತೊಳಿತಾ ಇದ್ದೀನಿ, ವಾಷಿಂಗ್ ಮಿಷಿನ್ ಇಲ್ವಾ ಅಂತ ಕೇಳ್ತೀರ ಕೆಲವರು. ವಾಷಿಂಗ್ ಮಿಷಿನ್ ನೋಡಿ ಈ ಗತಿ ಆಗ್ಬಿಟ್ಟಿದೆ ಅಂದರೆ ವಾಷಿಂಗ್ ಮಿಷಿನ್ ರಿಪೇರಿ ಬಂದುಬಿಟ್ಟಿದೆ. ಆ ಒಂದು ಬೋರ್ಡ್ನ ತಗೊಂಡೋಗಿದ್ದಾರೆ, ಇನ್ನೂ ಒಂದು ಹದಿನೈದು ದಿನ ಆಯಿತು, ಇನ್ನೂ ಕೂಡ ಸರಿ ಮಾಡಿ ಹಾಕೇ ಇಲ್ಲ ಅವರು. ನಾನು ಫೋನ್ ಮಾಡ್ತಾ ಇದ್ದೀನಿ, ನಾಳೆ ನಾಡಿದ್ದು ನಾಳೆ ನಾಡಿದ್ದು ಅಂತ ಅನ್ನೋದ್ರಲ್ಲೇ ಇದ್ದಾರೆ. ಸೊ ಯಾವಾಗ ತಂದಾಕ್ತಾರೋ ಗೊತ್ತಿಲ್ಲ. ಫೈನಲಿ ನಾನು ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಬಂದೆ, ಸಾಂಬಾರು ಮಾಡಬೇಕಿತ್ತು. ಸೊ ಸಾಂಬಾರಿಗೆಲ್ಲನೂ ಕೂಡ ಮಾಮೂಲಿ ತರಕಾರಿ ಸಾಂಬಾರು ಹೇಗೆ ಮಾಡ್ತೀವಿ ಆ ರೀತಿ ಮಸಾಲೆ ಎಲ್ಲ ರುಬ್ಕೊಂಡು ಎಲ್ಲ ಕುದಿಸ್ತಾ ಇದ್ದೀನಿ. ಮಸಾಲೆ ಕುದೀತು. ಈಗ ತರಕಾರಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಇದೆ, ಬೀನ್ಸು, ಆಲೂಗಡ್ಡೆ ಮತ್ತು ಗೆಡ್ಡೆಕೋಸು, ಸ್ವಲ್ಪ ಏನು ಹಸಿ ತಡ್ನಿಕಾಳು ಎಲ್ಲ ಹಾಕಿ ಸಾಂಬಾರು ಮಾಡ್ತಾ ಇರೋದು. ಫುಲ್ ತರಕಾರಿ ಸಾಂಬಾರು ಅಂತಲೇ ಹೇಳ್ಬೋದು. ನಮ್ಮ ಸಾಂಬಾರೆಲ್ಲ ಹೆಂಗಿರುತ್ತೆ ಅಂದರೆ ತರಕಾರಿ ಜಾಸ್ತಿ ಇರುತ್ತೆ, ಸ್ವಲ್ಪ ಸಾಂಬಾರು ಇರುತ್ತೆ. ಸಾಂಬಾರು ಊಟ ಮಾಡೋದು ಕಡಿಮೆ, ನಮ್ಮ ಮನೇಲಿ ಜಾಸ್ತಿ ಅಷ್ಟೊಂದು ಸಾಂಬಾರು ತಿನ್ನೋದಿಲ್ಲ. ನಾನು ತರಕಾರಿ ತಿನ್ನಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತರಕಾರಿ ಸಾಂಬಾರು ಮಾಡ್ತೀನಿ. ಜಾಸ್ತಿ ತರಕಾರಿ ತಿನ್ನೋದು ನಾನು, ಬಟ್ ನಮ್ಮ ಮನೆಯವರೆಲ್ಲ ಅಷ್ಟೊಂದು ತರಕಾರಿ ಅಷ್ಟೊಂದು ತಿನ್ನೋದಿಲ್ಲ, ಮಕ್ಳುಗಳು ಕೂಡ ಕಡಿಮೆ. ಬಟ್ ಆದರೂ ನಾನು ಫೋರ್ಸ್ ಮಾಡಿ ತಿನ್ನಿಸ್ತಾ ಇರ್ತೀನಿ ತರಕಾರಿ ತಿನ್ನಬೇಕು ಅಂತೇಳಿ. ಸೊ ಇದು ಸಾಂಬಾರು ಸಿಂಪಲ್ಲಾಗಿ ಎಲ್ಲರೂ ಮಾಡೋ ರೀತಿಯೇ ನಾನು ತರಕಾರಿ ಸಾಂಬಾರು ಮಾಡಿದ್ದೀನಿ. ಏನಾದರೂ ರೆಸಿಪಿ ಬೇಕಂತಂದರೆ ಹೇಳಿ, ರೆಸಿಪಿನ ಶೇರ್ ಮಾಡ್ಕೊತೀನಿ. ಜಸ್ಟ್ ಹಸಿ ತಡ್ನಿಕಾಳು, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಮಿಕ್ಸ್ ತರಕಾರಿ ಅಂತಲೇ ಹೇಳ್ಬೋದು. ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಮಧ್ಯದಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೆ, ಬಟ್ಟೆ ತೊಳ್ದು ಹಾಕಿ ಬಂದಮೇಲೆ ಸಾಂಬಾರು ರೆಡಿ ಮಾಡ್ಕೊಂಡಿದ್ದೆ. ಬಟ್ ಏನಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಕರೆಂಟ್ ಹೋಗ್ಬಿಟ್ಟಿತ್ತಲ್ಲ, ಮಿಕ್ಸಿ ರುಬ್ಬಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಒಂದು ಎಂಟೂವರೆ ಹಂಗೆ ಮಿಕ್ಸಿ ರುಬ್ಬಿಟ್ಟು ಸಾಂಬಾರು ಮಾಡೋಕ್ಕಿಟ್ಟು ನಾನು ದೇವಸ್ಥಾನಕ್ಕೆ ಹೊರಡೋಣ ಅಂತ ದೇವಸ್ಥಾನಕ್ಕೆ ಹೋದೆ. ಅಂದರೆ ಗುರುವಾರ ಆಗಿರೋದ್ರಿಂದ ರಾಯರ ಒಂದು ಮಠಕ್ಕೆ ಹೋಗಿ ಒಂದು ವಾರ ವಾರ ಅದೊಂದು ಒಂಥರ ಫ್ರೆಶ್ನೆಸ್ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಗುರುವಾರ ದಿನ, ಗುರುವಾರ ಆಗಿರ್ಬೋದು, ನಮಗೆ ಶನಿವಾರ ಆಗಿರ್ಬೋದು, ಮೇಯ್ನ್ ವಾರ ಆಗಿರೋದ್ರಿಂದ ಆವತ್ತಿನ ದಿನ ನಾವು ದೇವಸ್ಥಾನಕ್ಕೆ ಹೋಗೋದು ಒಂದು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ನಾನು ಇತ್ತೀಚೆಗೆ. ಫಸ್ಟ್ ಅಷ್ಟು ಇರಲಿಲ್ಲ, ಇತ್ತೀಚೆಗೆ ಒಂದು ವರ್ಷದಿಂದನೂ ಕೂಡ ಒಂದು ಗುರುವಾರ ರಾಯರ ಮಠಕ್ಕೆ ಹೋಗೋದಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಒಂಥರ ಏನೋ ಒಂದು ಮೂಡು ಕ್ರಿಯೇಟ್, ಒಂದು ಫ್ರೆಶ್ ಮೂಡ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು ದೇವಸ್ಥಾನಕ್ಕೆ ಹೋಗೋದ್ರಿಂದ.
ಸೊ ಫೈನಲಿ ನಾನೆಲ್ಲ ತರಕಾರಿಗಳನ್ನ ಹಾಕಿ ಸ್ವಲ್ಪ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಸೇರಿಸಿ ಸ್ವಲ್ಪ ಉಪ್ಪಾಕಿ ವಿಷಲ್ ಹಾಕ ವಿಷಲ್ ಆಗೋಕ್ಕಿಟ್ಟರೆ ಸಾಂಬಾರು ಅಂತೂ ರೆಡಿಯಾಗಿ ಹೋಗ್ಬಿಡುತ್ತೆ. ಅನ್ನ ಮುದ್ದೆ ಆಲ್ರೆಡಿ ಮಾಡಿಟ್ಟಿದ್ದೆ ಫಸ್ಟೇ, ಅಂದರೆ ಸಾಂಬಾರು ಕೂಡ ರೆಡಿಯಾಗಿ ಆಗ್ತಿತ್ತು. ಯಾಕೆಂದರೆ ಕರೆಂಟು ಹೋಗಿದ್ರಿಂದ ಸ್ವಲ್ಪ ಸಾಂಬಾರು ಮಾಡೋದು ಲೇಟ್ ಆಯಿತು. ಇನ್ನು ವಿಷಲ್ ಹೋಗಿ ಹೊಡಿಯೋಕೆ ಇಟ್ಬಿಟ್ಟು ನಾನು ಹೋಗೋಣ, ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟೆ. ಇನ್ನು ಮಕ್ಕಳು ಕೂಡ ಬರೀತಾಯಿದ್ರು. ನನ್ನ ಮಗಳು ನೋಡಿ ಚರ್ಮುರಿ ಮಾಡಿಸ್ಕೊಂಡ್ಲು, ತಿಂತಾಯಿಲ್ಲ. ಅವಳು ಫಸ್ಟು ನಾನು ಮುಗಿಸ್ಬಿಟ್ಟು ಆಮೇಲೆ ಬರ್ದು ಬರ್ದಿರೋದೆಲ್ಲ ಬರೆಯೋದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿಂತೀನಿ ಅಂತೇಳಿ ಹಾಗೆ ಇಟ್ಕೊಂಡು ಫಸ್ಟ್ ಬರೀತಾ ಇದ್ದಾಳೆ. ಇನ್ನು ನಾನು ನಾನು ನನ್ನ ಮಗಳು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದರೆ ಫುಲ್ ರಶ್ ಇತ್ತು. ನಾನು ಹೋಗೋತ್ತಿಗೆ ಎಂಟೂವರೆ ಆಯಿತು. ಎಲ್ಲ ಮುಗಿಸಿ ಮತ್ತು ಸಾಂಬಾರು ಮಾಡೋಕ್ಕಿಟ್ಟು ಮಕ್ಳಿಗೆ ಏನೇನೆಲ್ಲ ಕೊಡಬೇಕಾಗಿತ್ತು ಬರೆಯೋಕ್ಕೆ ಓದೋಕ್ಕೆ ಎಲ್ಲ ಕೊಟ್ಬಿಟ್ಟು ಮನೆ ಹೋಗೋ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಫುಲ್ ರಶ್ ಇತ್ತು. ದೇವ್ರನ್ನ ನೋಡೋದಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ತುಂಬ್ಕೊಂಡ್ಬಿಟ್ಟಿತ್ತಂದರೆ ಲಾಸ್ಟು ಮಹಾಮಂಗಳಾರತಿ ಮಾಡ್ತಿದ್ರಲ್ವ, ಸೊ ಅದಕ್ಕೆ ಅಷ್ಟೊಂದು ರಶ್ ಇತ್ತು. ಫೈನಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಜನ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಈ ನಾನು ದೇವ್ರನ್ನ ಎಲ್ಲ ನೋಡಿಕೊಂಡು ಸ್ವಲ್ಪ ವೀಡಿಯೋನೂ ಕೂಡ ಮಾಡಿಕೊಂಡೆ. ಒಂಥರ ಹಬ್ಬದ ವಾತಾವರಣ ಥರ ಇತ್ತು ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಗುರುವಾರ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ದೇವರ ಒಂದು ಪೂಜೆ, ಆ ಒಂದು ರಾಯರ ದರ್ಶನ ಮಾಡೋದೇ ಒಂಥರ ಕಣ್ಣಿಗೆ ಹಬ್ಬ ಅನಿಸುತ್ತೆ ನನಗಂತೂ. ಒಂದು ಸ್ವಲ್ಪ ನೆಮ್ಮದಿ ಅಂತ ಅನಿಸುತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದರೆ. ರಾಯರ ಎಲ್ಲದಕ್ಕೂ ರಾಯರಿದ್ದಾರೆ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನು ನೆಕ್ಸ್ಟ್ ಡೇ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನಾದ್ರು ಶೇರ್ ಮಾಡ್ಕೊಬೇಕು ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. Love you guys.